ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಾರ್ಯಕರ್ತರು ಯಾವ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸ್ತಾರಂದರೆ, ಡಿಸೆಂಬರ್ ಆರನೇ ತಾರೀಕು, ಬರುವ ಮುಂದಿನ ತಿಂಗಳು ಆರನೇ ತಾರೀಕು ಚೈತ್ಯ ಭೂಮಿಗೆ ಹೋದರೆ ಕೋಟ್ಯಾಂತರ ಜನ ಭೀಮ ಸೈನಿಕರು ನಿಮ್ಗೆ ಕಾಣ್ತಾರೆ. ಅಲ್ಲಿ ಹೋದರೆ ಪರಿವರ್ತನೆ ಆಗುತ್ತೆ ನಿಮ್ಮ ಮನಸ್ಸುಗಳು. ಸಮತಾ ಸೈನಿಕ ದಳದ ಕಾರ್ಯಕರ್ತರು, ಭೀಮ ಸೈನಿಕರು ಯಾವ ಥರ ಇದ್ದಾರೆ ಅಂತ ಹೇಳಿದ್ರೆ, ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ನಾಗ್ಪುರಕ್ಕೆ ಹೋದರೆ ದೀಕ್ಷಾ ಭೂಮಿಗೆ ಗೊತ್ತಾಗುತ್ತೆ, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೂಮಿ ದೀಕ್ಷಾ ಭೂಮಿಗೆ.
ಸಂಘಟನೆಯ ಅಗತ್ಯ ಯಾಕೆ ಅಂದ್ರೆ ಅವರು ಅವರ ಹಾದಿಯಲ್ಲಿ ಮುಂದುವರಿಬೇಕು ಅನ್ನೋದು ಅವರ ಕನಸಾಗಿದೆ. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ.
ಯಾವ ಥರ ಇರುತ್ತೆ ಅಂತ ಸಮತಾ ಸೈನಿಕ ದಳದ ಕಾರ್ಯಕರ್ತರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಭೀಮ ಸೈನಿಕರು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ, ನಮ್ಮ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟೂರಾದಂಥ ಮಹು ಹೋದರೆ ಗೊತ್ತಾಗುತ್ತೆ. ಅಂದರೆ ಇವು ಭೀಮ ಕೋರೆಗಾಂವ್ ಜನವರಿ ಫಸ್ಟ್ ಅಲ್ಲಿಗೆ ಹೋದಾಗ ಅದರ ಇತಿಹಾಸವನ್ನೇ ಮರೆಮಾಚುತ್ತದ್ದ ಈ ಜ ಇಲ್ಲಿರ್ತಕ್ಕಂಥ ಜಾತಿವಾದಿಗಳಿಗೆ ಸೆಡ್ಡು ಹೊಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿಗೆ ಭೇಟಿ ಕೊಟ್ಟದ್ದು.
ಭೀಮ ಕೋರೆಗಾಂವ್.
ಬದುಕಿದ್ದ ದಿನ ಕಾಲದಿಂದಲೂ ಸಹ ತನ್ನ ಕುಟುಂಬ ಸಮೇತರಾಗಿ ಜನವರಿ ಒಂದನೇ ತಾರೀಕು ಅಲ್ಲಿಗೆ ಹೋಗ್ತಾ ಇದ್ರು. ಅದಕ್ಕೆ ಆದಂಥ ದೊಡ್ಡ ಇತಿಹಾಸ ಇದೆ. ಅದನ್ನು ಮುಂದಿನ ವೇದಿಕೆಗಳಲ್ಲಿ ನಾವು ಮಾಡ ಮಾತಾಡೋದಕ್ಕೆ ಭಾಳಷ್ಟು ಜನ ಇದ್ದಾರೆ. ನಮಗೂ ಅವಕಾಶ ಸಿಕ್ಕಿದ್ರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮಗೂ ಅವಕಾಶ ಸಿಗಲಿ. ಈ ದಿನ ಭಾಳ ವಿಜೃಂಭಣೆಯಿಂದ ಭಾಳ ಖುಷಿ ಆಗುತ್ತೆ. ನಿನ್ನೆ ಅಲ್ದ ಮೊನ್ನೆ ನಾನು ಇವತ್ತು ಜಿಲ್ಲಾಧಿಕಾರಿಗಳ ಪ್ರತ್ಯೇಕವಾದಂಥ ಧನ್ಯವಾದಗಳು ಅರ್ಪಿಸಬೇಕು. ನಿನ್ನೆ ಅಲ್ದ ಮೊನ್ನೆ ನಾನು ಕಾಲ್ ಮಾಡಿದೆ, ಸರ್ ಈ ಥರ ಇದೆ ಬರಲೇಬೇಕು ಅಂದಾಗ ವಿ ಸಿ ಇದೆ ವೆಂಕಟರಮಣಪ್ಪನವರೇ, ನೋಡ್ತೀನಿ, ಇಂಥ ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಳ್ಳೋಕೆ ನನಗೂ ಇಷ್ಟ ಇಲ್ಲ, ವಿ ಸಿ ಇದೆ, ಟೈಮ್ ನೋಡ್ಕೊಂಡು ಬರ್ತೀನಿ ಅಂದರು. ಈ ದಿನ ಕರೆಕ್ಟಾಗಿ ಹತ್ತು ಇಪ್ಪತ್ತಕ್ಕೆ ನಾನು ಕಾಲ್ ಮಾಡಿದ್ದೆ. ಇಪ್ಪತ್ತಕ್ಕೆ ಕಾಲ್ ಮಾಡಿ ಎಷ್ಟೊತ್ತಿಗೆ ಬರಬೇಕು ಹೇಳಿ ಅಂತ ಹೇಳಿದೆ. ಸರ್ ಕರೆಕ್ಟಾಗಿ ಹನ್ನೊಂದು ಇಪ್ಪತ್ತಕ್ಕೆ ಬಂದುಬಿಡಿ ಸರ್ ಅಂತ ಹೇಳಿದ್ದಾರೆ. ಕರೆಕ್ಟಾಗಿ ಹನ್ನೊಂದು ಇಪ್ಪತ್ತಕ್ಕೆ ಮತ್ತೆ ಕಾಲ್ ಮಾಡಿದ್ದಾರೆ. ಸರ್ ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ಮಾಡಿ ಅಂತ ಹೇಳಿದ್ರೆ ಮತ್ತೆ ಅವರೇ ಕಾಲ್ ಮಾಡಿದ್ದಾರೆ. ಹನ್ನೊಂದುವರೆ ಕಾಲ್ ಮಾಡಿ ಅವ್ರು ಬಂದು ಉದ್ಘಾಟನೆ ಮಾಡಿ ಭಾಳ ಪ್ರೀತಿಯಿಂದ ನಮ್ಮ ಜೊತೆ ನಡ್ಸ್ಕೊಂಡಿದ್ದಾರೆ. ಜಿಲ್ಲಾಡ ಅವರು ಬಂದಿದ್ದಾರೆ ಅಂದರೆ ಇಡೀ ಜಿಲ್ಲಾಡಳಿತ ನಮ್ಮ ಜೊತೆ ಬಂದಂಗೆ. ಎಲ್ರಿಗೂ ಸಹ ನಾನು ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾಡಳಿತಕ್ಕೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಜೊತೆ ಬಂದಿರತಕ್ಕಂಥ ಆಂಧ್ರ, ತೆಲಂಗಾಣದ ಬಂದಿರತಕ್ಕಂಥ ಸೌತ್ ಇಂಡಿಯಾ ಲೀಡರ್ಸು, ಇಲ್ಲಿರ್ತಕ್ಕಂಥ ತಾಲೂಕು ಸಮಿತಿಗಳು, ಜಿಲ್ಲಾ ಸಮಿತಿಗಳು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಇದೇ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ನಾಳೆ ಬೆಳಗ್ಗೆ ಏಳು ಹನ್ನೊಂದು ಗಂಟೆಗೆ ನಮ್ಮ ಮಹಾರಾಷ್ಟ್ರ ಸದನ್ ನ್ಯೂ ಡೆಲ್ಲಿಯಲ್ಲಿ ನ್ಯಾಷನಲ್ ಕಮಿಟಿ ಇದೆ. ನಾವೆಲ್ಲರೂ ಸಹ ನಾನು ಮತ್ತು ಅಣ್ಣನವರು ಹೊರಡ್ತಾ ಇದ್ದೀವಿ. ಎಲ್ರಿಗೂ ಸಹ ಧನ್ಯವಾದಗಳು.